ಬೆಳಗಿನ ಜಾವ ಐದು ಗಂಟೆ. ಶ್ರೀನಿವಾಸ ರೈ ಎದ್ದು ಕಾಫಿ ಮಾಡಿಕೊಂಡು, ಹಳೆಯ ಫೋಟೋ ಆಲ್ಬಮ್ ತೆಗೆದುಕೊಂಡು ಕುಳಿತಿದ್ದನು. ಆಲ್ಬಮ್ನ ಮೊದಲ ಪುಟದಲ್ಲಿ ಯುವಕನಂತೆ ನಗುತ್ತಿದ್ದ ತನ್ನ ಹಳೆಯ ಫೋಟೋ ಇದ್ದಿತು. ಅದರ ಮುದ್ದಾದ ಮಗಳು ನಂದಿನಿ ಕೆಲ ದಿನಗಳ ಹಿಂದೆ ಅಮೆರಿಕದಿಂದ ಬಂದಿದ್ದಳು. ನಾನಾ ಕೆಲಸಗಳಲ್ಲಿ ಕಳೆಯುತ್ತಿದ್ದಾಳೆ. ಆದರೆ ಅಪ್ಪನಿಗೆ ಹಾಗೆಲ್ಲ ವಿಶ್ರಾಂತಿ ಇಲ್ಲ. ನೆನಪುಗಳು, ನೋವುಗಳು ಮತ್ತು ಅನುರಾಗಗಳು ಅವರ ದಿನವನ್ನು ತುಂಬುತ್ತಿದ್ದವು. "ಅಪ್ಪ ಎಷ್ಟು ಸಲ ಹೇಳಿದ್ರೂ ಈ ಹಳೆಯ ಆಲ್ಬಮ್ ಬಿಡಲ್ಲ ನೀನು," ನಂದಿನಿ ಅಡುಗೆಮನೆಯಿಂದ ಕೂಗಿದಳು. ಅಪ್ಪನ ಮುಖದಲ್ಲಿ ಮಾತ್ರ ನಗು. "ಈ ಫೋಟೋಗಳು ನನ್ನ ನಿಜವಾದ ಬಾಳದ ಡಿಂಡಿಮಗಳು ಚಂದಿರ. ಶ್ರೀನಿವಾಸ ರೈ ತಮ್ಮ ಜೀವನವೆಲ್ಲ ತಮ್ಮ ಕುಟುಂಬಕ್ಕಾಗಿ ಅರ್ಪಿಸಿದ್ದರು. ತನ್ನ ಪತ್ನಿ ಸಾವಿತ್ರಿ ಕೂಡ ತನ್ನ ಕಡೆಯಿಂದ ನಂಬಿಕೆ ಮತ್ತು ಪ್ರೀತಿ ನೀಡಿ ಆ ಮನೆಯ ಸೌಂದರ್ಯವನ್ನಾಗಿಸಿದ್ದರು. ಆದರೆ ವಿಧಿಯ ಆಟ ಬೇರೆ. ಸಾವಿತ್ರಿ ಅಮ್ಮನ ಅಕಾಲಿಕ ಮರಣವು ಅವರ ಆಂತರಿಕ ಜಗತ್ತನ್ನೇ ತುಡುಕುಗೊಳಿಸಿತು. ಮಗ ಶರತ್ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಬೆಂಗಳೂರಿನಲ್ಲಿ ನೆಲೆಯೂರಿದ್ದ. ಆದರೆ ಅಪ್ಪನಿಗೆ ಕಾಲು ತುದಿಯಲ್ಲಿ ನಡೆಯುವ ಮನೆ ಶಾಂತಿಯ ಕೊಳವಾಗಿತ್ತು. ಎಲ್ಲ ಇದ್ದರೂ ಖಾಲಿತನ ಇತ್ತು. ನಂದಿನಿ ವಿದ್ಯೆಯಲ್ಲಿ ಉತ್ತಮವಾಗಿದ್ದಳು. ಕಾಲೇಜು ಮುಗಿದ ಮೇಲೆ ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗಿ ನೆಲೆಯೂರಿದ್ದಳು. ಹಲವು ವರ್ಷಗಳ ನಂತರ ಬಂದಿದ್ದ ಮಗಳು ಈಗ ಪ್ರಪಂಚವನ್ನು ನೋಡಿದ ಹುಡುಗಿಯಾಗಿದೆ. ಆದರೆ ಅಪ್ಪನಿಗೆ ಯಾವಾಗಲೂ ಆಕೆಯ ಮೊದಲ ಹೆಜ್ಜೆಗಳ ಧ್ವನಿಯೇ ಹತ್ತಿರವಾಗಿತ್ತು. ಅವನಿಗೆ ನೆನಪಾಗುತ್ತಿತ್ತು, "ಅಪ್ಪಾ, ನಾನು ಹೀಗೆ ಹತ್ತಿರ ಇರುತ್ತೀನಿ ಎಂದೆಂದಿಗೂ. ಆಗಿನ ಮುದ್ದಾದ ನಂದಿನಿ ಈಗ ಮೊಬೈಲ್, ಮೀಟಿಂಗ್ ಮತ್ತು ಕಾಲಮಿತಿ ಗಡಿಗಳ ನಡುವೆ ಸಿಕ್ಕಿಕೊಂಡಳು. ಆದರೆ ಅಪ್ಪನ ಹೃದಯ ಅವಳಿಗಾಗಿ ನಿರಂತರವಾಗಿ ಕಾಯುತ್ತಿತ್ತು. ಒಂದು ದಿನ ನಂದಿನಿ ಅಪ್ಪನ ಮಡಕೆ ಡಬ್ಬದೊಳಗೆ ಹಳೆಯ ಪತ್ರವೊಂದನ್ನು ಕಂಡಳು. ಅದು ಅಮ್ಮನ ಕೈಯಲ್ಲಿ ಬರೆಯಲ್ಪಟ್ಟ ಪತ್ರ. "ಶ್ರೀನು, ನೀನು ಮಕ್ಕಳಿಗೆ ಅಲ್ಲ, ನನಗೇ ಜೀವದ ಆಧಾರ. ನಾನು ಇಲ್ಲದ ಮೇಲೆ ನೀನು ಬಿಕ್ಕೋಲ್ಲ. ಅವರು ದೊಡ್ಡವರಾಗುವವರೆಗೂ ನಿನ್ನ ಪ್ರೀತಿಯ ತಂಪಿನಲ್ಲಿ ಅವರಿಗೆ ನೆರಳಾಗು. ಅದನ್ನು ಓದಿ ನಂದಿನಿಯ ಕಣ್ಣು ನೀರಾಯಿತು. ಅಮ್ಮನ ಆತ್ಮವನ್ನೇ ತಾನು ಅನುಭವಿಸಿದಂತೆ ಅನ್ನಿಸಿತು. ಅಪ್ಪನ ಪ್ರೀತಿ ತಾನೊಂದು ದಿನ ಮರೆಯಲಿಲ್ಲ. ಆದರೆ ಅವಳೀ ಜೀವನದ ತೀವ್ರತೆಯನ್ನು ಅಷ್ಟು ದಿನಗಳ ಹಿಂದೆ ಮರೆತುಹೋಗಿದ್ದಳು. ನಂದಿನಿ ತನ್ನ ಕೆಲಸಕ್ಕಾಗಿ ಮರಳಿ ಹೋಗುವ ಮುನ್ನ ಅಪ್ಪನ ಬಳಿ ಬಂದುಕೊಂಡಳು. "ಅಪ್ಪಾ, ಇನ್ನು ನಾನು ಪ್ರತಿ ತಿಂಗಳೂ ಒಂದು ವಾರ ಇಲ್ಲೇ ಇರ್ತೀನಿ ಮತ್ತು ನಿನಗೆ ಒಬ್ಬ ಸಮಾಲೋಚಕನನ್ನು ಕರೆತರುತ್ತೀನಿ. ನೀನು ಬರೆಯೋದು, ಚಿತ್ರ ಬರೆಯೋದು ಮತ್ತೆ ಶುರು ಮಾಡು." ಅಪ್ಪನ ಕಣ್ಣು ತುಂಬಿತು. ಆ ಕ್ಷಣ ಆತ ಅಣ್ಣನಾಗಿ ಅಲ್ಲ, ತಂದೆಯಾಗಿ ಅಲ್ಲ, ಬಾಳದ ಪಾಠಗಾರನಾಗಿ ಕಾಣಿಸಿಕೊಳ್ಳುತ್ತಿದ್ದ.
ಅಪ್ಪನ ಮುಖದಲ್ಲಿ ನಗುವಿತ್ತು. ಆದರೆ ಆ ನಗುವಿನ ಹಿಂದಿರುವ ಖಾಲಿತನ ನಂದಿನಿಗೆ ದಿನದಿಂದ ದಿನಕ್ಕೆ ಸ್ಪಷ್ಟವಾಗುತ್ತಿತ್ತು. ಶಬ್ದವಿಲ್ಲದ ಮನೆಯಲ್ಲೆಲ್ಲೋ ಅಮ್ಮನ ನೆನಪುಗಳು ಹೊಳೆಯುತ್ತಿದ್ದವು. ಕುಕ್ಕರ್ನ ಶಬ್ದ, ಟೀ ಪಡೇಲಿಯಲ್ಲಿ ಬಿಸಿ ಹಾಲು, ಅಮ್ಮನ ಉಡುಪುಗಳಿಂದ ಬರುವ ಸುಗಂಧ ಇವೆಲ್ಲವೂ ಕಾಲದ ನದಿಯಲ್ಲಿ ಹರಿದುಹೋಗಿದ್ದವು. ಅದರಲ್ಲಿ ನಂದಿನಿಗೂ ಒಂದು ಅರಿವು ಮೂಡಿತು. ಅಪ್ಪನ ಪ್ರೀತಿ ಸದಾ ಸಮಾನವಾಗಿ ಇರಲು ಅವನ ಜೀವನ ಸುತ್ತಲೂ ಯಾರಾದರೂ ಬೇಕಾಗಿದ್ದರು ಅಪ್ಪ. ನಂದಿನಿ ಒಂದು ಸಂಜೆ ಕೂತಾಗ ಕೇಳಿದಳು, "ನೀನಿಂತ ದಿನವಿಡೀ ಏನಾದರೂ ಬರೀತೀಯಾ?" ಅಪ್ಪ ನಗುತ್ತಾ ತಲೆ ಕೆದಕಿದರು. "ಬರೆಯೋದು ನಿಲ್ಲಿಸೋಗಿಲ್ಲ. ಅಮ್ಮ ಹೋದ ಮೇಲೆ ಮನಸ್ಸು ಬತ್ತಿಹೋಯ್ತು. ಆದರೆ ಆ ನೆನಪುಗಳು ನಿನ್ನೊಳಗಿದ್ದರೆ ಅದನ್ನ. ಆದ್ರೆ ಆ ನೆನಪುಗಳು ನಿನ್ನೊಳಗಿದ್ದರೆ ಅದನ್ನ ಬರೆದರೆ ಚೆನ್ನಾಗಿಲ್ಲವಾ? ನನಗೆ ಓದಿಸು." ಅದೇ ದಿನದಿಂದ ಶ್ರೀನಿವಾಸ ರೈ ದಿನಚರಿಯಾಗಿ ಪತ್ರಗಳ ರೂಪದಲ್ಲಿ ಬರೆಯಲು ಪ್ರಾರಂಭಿಸಿದರು. ಅಮ್ಮನಿಗೆ, ನಂದಿನಿಗೆ, ಶರತ್‌ಗಾಗಿಯೂ ತನ್ನ ಹೃದಯ ಬರೆದು ಹಾಕುತ್ತಿದ್ದ. ನಂದಿನಿ ಮೇಲೆ ಹತ್ತಿರದ ಪುಸ್ತಕ ಮಳಿಗೆಗೆ ಹೋಗಿ ಒಂದು ಹೊಸ ಡೈರಿ, ಎರಡು ಹೊಸ ಪೆನ್ನುಗಳು ತಂದಳು. ಅಪ್ಪನಿಗೆ ಕೊಟ್ಟು ಹೇಳಿದಳು, "ಈಗಾಗ್ಲೇ ನೀನು ಹಗಲು ರಾತ್ರಿ ಟಿವಿ ನೋಡ್ತಾ ಕಳೆದುಬಿಡ್ತೀಯ. ಬದಲಿಗೆ ನೀನು ನಿನ್ನ ಜಗತ್ತನ್ನು ಈ ಪುಟಗಳಲ್ಲಿ ಉಳಿಸು." ಅಪ್ಪ ಸುಮ್ಮನಿದ್ದರು. ಪ್ರತಿದಿನ ಪುಟ ಒಂದು ನೆನಪು, ಧ್ವನಿ ಕಥೆಗಳಾಗಿ ಮಾರ್ಪಟ್ಟವು. ಅಂದಿನ ನೆನಪು ನಂದಿನಿಗೆ ಸೈಕಲ್ ತಂದುಕೊಟ್ಟ. ಅದನ್ನು ಓದಿ ನಂದಿನಿಯ ಕಣ್ಣು ನೀರಾಯಿತು. ಅಪ್ಪನ ಆತ್ಮವನ್ನೇ ತಾನು ಅನುಭವಿಸಿದಂತೆ ಅನ್ನಿಸಿತು. ಅಪ್ಪನ ಪ್ರೀತಿ ತಾನೊಂದು ದಿನ ಮರೆಯಲಿಲ್ಲ. ಆದರೆ ಅವಳಿ ಜೀವನದ ತೀವ್ರತೆಯನ್ನು ಅಷ್ಟು ದಿನಗಳ ಹಿಂದೆ ಮರೆತುಹೋಗಿದ್ದಳು. ನಂದಿನಿ ತನ್ನ ಕೆಲಸಕ್ಕೆ ಮರಳಿ ಹೋಗುವ ಮುನ್ನ ಅಪ್ಪನ ಬಳಿ ಬರೆದುಕೊಂಡಳು, "ಅಪ್ಪಾ, ಇನ್ನು ನಾನು ಪ್ರತಿ ತಿಂಗಳು ಒಂದು ವಾರ ಇಲ್ಲೇ ಇರ್ತೀನಿ ಮತ್ತು ನಿನಗೆ ಒಬ್ಬ ಸಮಾಲೋಚಕನನ್ನು ಕರೆತರ್ತೀನಿ. ನೀನು ಬರೆಯೋದು, ಚಿತ್ರ ಬರೆಯೋದು ಮತ್ತೆ ಶುರು ಮಾಡು." ಅಪ್ಪನ ಕಣ್ಣು ತುಂಬಿತು. ಆ ಕ್ಷಣ ಆತ ಅಣ್ಣನಾಗಿ ಅಲ್ಲ, ತಂದೆಯಾಗಿ, ಬಾಳದ ಪಾಠಗಾರನಾಗಿ ಕಾಣಿಸಿಕೊಳ್ಳುತ್ತಿದ್ದ. ಅಪ್ಪನ ಮುಖದಲ್ಲಿ ನಗುವಿತ್ತು. ಆದರೆ ಆ ನಗುವಿನ ಹಿಂದಿರುವ ಖಾಲಿತನ ನಂದಿನಿಗೆ ದಿನದಿಂದ ದಿನಕ್ಕೆ ಸ್ಪಷ್ಟವಾಗುತ್ತಿತ್ತು. ಶಬ್ದವಿಲ್ಲದ ಮನೆಯೊಳಗೊಂದು ಅಮ್ಮನ ನೆನಪುಗಳು ಹೊಳೆಯುತ್ತಿದ್ದವು. ಕುಕ್ಕರ್ನ ಶಬ್ದ, ಟೀ ಪಡೇಲಿಯಲ್ಲಿ ಬಿಸಿ ಹಾಲು, ಅಮ್ಮನ ಉಡುಪುಗಳಿಂದ ಬರುವ ಸುಗಂಧ ಇವೆಲ್ಲವೂ ಕಾಲದ ನದಿಯಲ್ಲಿ ಹರಿದುಹೋಗಿದ್ದವು. ಆದರೆ ನಂದಿನಿಗೂ ಒಂದು ಅರಿವು ಮೂಡಿತು. ಅಪ್ಪನ ಪ್ರೀತಿ ಸದಾ ಸಮಾನವಾಗಿರಲು ಅವನ ಜೀವನ ಸುತ್ತಲೂ ಯಾರಾದರೂ ಬೇಕಾಗಿದ್ದರು ಅಪ್ಪ. ನಂದಿನಿ ಒಂದು ಸಂಜೆ ಕೂತಾಗ ಕೇಳಿದಳು, "ನೀನಿಂತ ದಿನವಿಡೀ ಏನಾದರೂ ಬರೀತೀಯಾ?" ಅಪ್ಪ ನಗುತ್ತಾ ತಲೆ ಕೆದಕಿದರು. "ಬರೆಯೋದು ನಿಲ್ಲಿಸೋಗಿಲ್ಲ. ಅಮ್ಮ ಹೋದ ಮೇಲೆ ಮನಸ್ಸು ಬತ್ತಿಹೋಯ್ತು. ಆದರೆ ಆ ನೆನಪುಗಳು ನಿನ್ನೊಳಗಿದ್ದರೆ ಅದನ್ನ. ಆದ್ರೆ ಆ ನಿನ್ನೊಳಗಿದ್ದರೆ ಅದನ್ನ ಬರೆದರೆ ಚೆನ್ನಾಗಿಲ್ವಾ? ನನಗೆ ಓದಿಸು. ಅದೇ ದಿನದಿಂದ ಶ್ರೀನಿವಾಸ ರೈ ದಿನಚರಿಯಾಗಿ ಪತ್ರಗಳ ರೂಪದಲ್ಲಿ ಬರೆಯಲು ಪ್ರಾರಂಭಿಸಿದನು. ಅಮ್ಮನಿಗೆ, ನಂದಿನಿಗೆ, ಶರತ್‌ಗಾಗಿಯೂ ತನ್ನ ಹೃದಯ ಬರೆದುಹಾಕಿದ. ನಂದಿನಿ ಮತ್ತೆ ಹತ್ತಿರದ ಪುಸ್ತಕ ಮಳಿಗೆಗೆ ಹೋಗಿ ಒಂದು ಹೊಸ ಡೈರಿ, ಎರಡು ಹೊಸ ಪೆನ್ಗಳು ತಂದಳು. ಅಪ್ಪನಿಗೆ ಕೊಟ್ಟು ಹೇಳಿದಳು, ಈಗಾಗ್ಲೇ ನೀನು ಹಗಲು ರಾತ್ರಿ ಟಿವಿ ನೋಡ್ತಾ ಕಳೆದುಬಿಡ್ತೀಯ. ಬದಲಿಗೆ ನೀನು ನಿನ್ನ ಜಗತ್ತನ್ನು ಈ ಪುಟಗಳಲ್ಲಿ ಉಳಿಸು. ಅಪ್ಪ ಸಮ್ಮತಿಸಿದರು. ಪ್ರತಿದಿನ ಒಂದಿಷ್ಟು ಪುಟ, ಒಂದು ನೆನಪು, ಒಂದು ಧ್ವನಿ ಇವು ಕಥೆಗಳಾಗಿ ಮಾರ್ಪಟ್ಟವು. ಅಂದಿನ ನೆನಪು, ನಂದಿನಿಗೆ ಸೈಕಲ್ ತಂದುಕೊಟ್ಟ, ಸಾವಿತ್ರಿಗೆ ಅವರು ಮಾಡಿದ್ದ ಪ್ರಥಮ ನವಿಲುಗೊಂಬೆ, ಹೂಗಳ ಹಾರ ಎಲ್ಲವೂ ಎಳೆ ಎಳೆಯಾಗಿ ಬರೆದರು. ಒಂದು ದಿನ ನಂದಿನಿ ಕಚೇರಿಗೆ ಹೋಗಿದ್ದಾಗ ಮನೆಗೆ ಒಂದು ವ್ಯಕ್ತಿ ಬಂದುಕೊಂಡ. ಆತನು ಸಹಜ ಹಾಸ್ಯದಿಂದ ಮೃದುವಾಗಿ ಮಾತನಾಡುತ್ತಿದ್ದ. ಅಪ್ಪನ ಜೊತೆ ಕಾಫಿ ಕುಡಿಯುತ್ತಾ ಮಾತನಾಡಿದ. ಅವರು ವಿದ್ಯಾಧರ, ನಿವೃತ್ತ kannada ಉಪನ್ಯಾಸಕ. ಅವರು ಕೂಡ ತಮ್ಮ ಜೀವನದ ಖಾಲಿತನದಲ್ಲಿ ಒಂದೊಮ್ಮೆ ಅಳುತ್ತಿದ್ದರು. ಆದರೆ ಅವರು ಮತ್ತೊಬ್ಬರಿಗೆ ನಗು ಮೂಡಿಸಿದ್ದರು. ಅವರು ಮತ್ತು ಶ್ರೀನಿವಾಸ ರೈ ನಡುವೆ ಸದ್ಯ ಬಾಂಧವ್ಯವೊಂದು ಬೆಳೆಯಿತು. ಎಲ್ಲವೂ ಹತ್ತಿರದಂತೆ ನಂದಿನಿಗೆ ತಕ್ಷಣ ಅರ್ಥವಾಯಿತು. ಅಪ್ಪನಿಗೆ ಒಬ್ಬ ಸ್ನೇಹಿತನೆಂದು ಸಿಗುತ್ತಿದ್ದರೆ ಆತನ ಬದುಕು ಮತ್ತಷ್ಟು ಅರ್ಥವಾಗುತ್ತದೆ. ವಿಡಿಯೋ ಕಾಲ್‌ನಲ್ಲಿ ನಂದಿನಿ ತನ್ನ ಗೆಳೆಯ ಶ್ರೇಯಸ್‌ಗೆ ಈ ವಿಷಯ ಹೇಳಿದರು. ಅವನು ಪ್ರಕಾಶರನ್ನು ಬಲ್ಲವನಾಗಿದ್ದ. ನಂದಿನಿ, ನಿನ್ನ ಅಪ್ಪನ ಬರಹ ತುಂಬಾ ನಿಖರ. ನಾನವರ ಬರಹವನ್ನು ಪುಸ್ತಕವನ್ನಾಗಿ ಮಾಡಿಕೊಂಡೆ. ಸಹಾಯ ಮಾಡ್ತೀನಿ. ಕೆಲವು ತಿಂಗಳೊಳಗೆ ಜೀವನದ ಹಾದಿ ಎಂಬ ಪುಸ್ತಕ ಪ್ರಕಟವಾಯಿತು. ಕಥೆಗಳ ರೂಪದಲ್ಲಿ ತಂದೆ ಬರೆದ ತಮ್ಮ ನೆನಪುಗಳು ಈಗ ಅನೇಕ ಓದುಗರ ಕಣ್ಣು ಮಾಯಿಸ್ಟ್ ಮಾಡಿದವು. ಪ್ರಥಮ ಪ್ರತಿಯನ್ನು ಅಪ್ಪನಿಗೆ ಕೊಟ್ಟಾಗ ಅವರು ಆ ಪುಸ್ತಕದ ಪುಟಗಳನ್ನು ಮುದ್ದಾಡುತ್ತಾ ಬರೆದ ಹೃದಯದ ಛಾಯೆಗಳು ಮತ್ತೆ ಜೀವ ಪಡೆದಂತೆ ಕಾಣಿಸಿದವು. ಇನ್ನೊಂದು ವರ್ಷ ಕಳೆದಿತು. ನಂದಿನಿ ಪ್ರತಿ ತಿಂಗಳು ಒಂದು ವಾರ ಮನೆಗೆ ಬರುವ ವಾದವನ್ನು ಕಾಪಾಡಿಕೊಂಡಳು. ಅಪ್ಪನ ಆರೋಗ್ಯ ಉತ್ತಮವಾಗಿತ್ತು. ಅವನ ಮನೆಯಲ್ಲೀಗ ಓದುಗರಿಂದ ಪತ್ರಗಳು ಬರುತ್ತಿದ್ದವು. ನಿಮ್ಮ ಬರಹ ಓದಿ ತನ್ನ ತಂದೆಯ ನೆನಪಾಯಿತು. ನಿಮ್ಮ ಮಾತುಗಳು ನನ್ನ ಆವೃತ್ತಿಯ ತಕ್ಷಣವೇ ತಲುಪಿದವು. ಶ್ರೀನಿವಾಸ ರೈ ಹಳೆಯವರೇ, ಆದರೆ ಅವರ ಹೆಜ್ಜೆಗಳು ಇನ್ನೂ ನವೀನವಾಗಿದ್ದವು. ಅವರ ಜೀವನ ಪಾಠಗಳು ಹಲವಾರು ಹೃದಯಗಳಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಅವರು ಹೆಜ್ಜೆ ಹಾಕಿದ ಪ್ರತಿಯೊಂದು ನೆನಪಿನ ಹಾದಿ ಈಗ ನವ ಬದುಕಿನ ಮಾರ್ಗವಾಗಿತ್ತು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.